MTC Wabtec ಸಂಸ್ಥೆಯಿಂದ ಹೀಲಲಿಗೆ ಸರ್ಕಾರಿ ಶಾಲೆಗೆ ಹೈಟೆಕ್ ಸ್ಪರ್ಶ, ಬೃಹತ್ ನೀರಿನ ಟ್ಯಾಂಕ್, ಶೌಚಾಲಯ ಲೋಕಾರ್ಪಣೆ. 77ನೇ ಗಣರಾಜ್ಯೋತ್ಸವದ ಅಂಗವಾಗಿ MTC Wabtec ಸಂಸ್ಥೆಯು ಸಮುದಾಯದ ಅಭಿವೃದ್ಧಿ ಮತ್ತು ಯೋಗಕ್ಷೇಮಕ್ಕಾಗಿ ತನ್ನ ಬದ್ಧತೆಯನ್ನು ಪುನರುಚ್ಚರಿಸುತ್ತಾ ಹಲವು ಪ್ರಮುಖ CSR ಯೋಜನೆಗಳನ್ನು ಅಧಿಕೃತವಾಗಿ ಹಸ್ತಾಂತರಿಸಿತು. ಗಣರಾಜ್ಯೋತ್ಸವದ ಈ ಸಡಗರದ ದಿನದಂದು ಆನೇಕಲ್‌ನ ಹೀಲಲಿಗೆ ಸರ್ಕಾರಿ ಶಾಲೆಯಲ್ಲಿ ಅಭಿವೃದ್ಧಿಯ ಮಹಾಪೂರವೇ ಹರಿದಿದೆ. MTC Wabtec ಸಂಸ್ಥೆಯು ತನ್ನ ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆಯುವ ಮೂಲಕ ಸರ್ಕಾರಿ ಶಾಲೆಯ ಚಿತ್ರಣವನ್ನೇ ಬದಲಿಸಿದೆ. ಸಂಸ್ಥೆಯ ವತಿಯಿಂದ ವಿವಿಧ ಸೌಲಭ್ಯಗಳನ್ನು ಇಂದು ವಿದ್ಯಾರ್ಥಿಗಳಿಗೆ ಸಮರ್ಪಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಉಮಾ ಮಹೇಶ್ವರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ಶಾಲಾ ಮಕ್ಕಳ ಆರೋಗ್ಯ ಮತ್ತು ನೈರ್ಮಲ್ಯಕ್ಕೆ ಆದ್ಯತೆ ನೀಡಿ ನಿರ್ಮಿಸಲಾದ ೪೨,೦೦೦ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ಹಾಗೂ ನೂತನವಾಗಿ ಪುನರ್ನಿರ್ಮಿಸಲಾದ ಶೌಚಾಲಯಗಳನ್ನು ಲೋಕಾರ್ಪಣೆ ಮಾಡಲಾಯಿತು. ಇದೇ ವೇಳೆ ಶಾಲೆಯ ಮಕ್ಕಳಿಗೆ ಕಲಿಕೆಗೆ ಅನುಕೂಲವಾಗುವಂತೆ ಕುರ್ಚಿಗಳನ್ನು ವಿತರಿಸಲಾಯಿತು. ಈ ಸುಸಂದರ್ಭದಲ್ಲಿ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಹೀಲಲಿಗೆ ನಾಗವೇಣಿರವರು, ಪುರಸಭೆ ಸದಸ್ಯರಾದ ಉಮೇಶ್, ಶಾಲೆಯ ಮುಖ್ಯೋಪಾಧ್ಯಾಯಿನಿ ಭಾರತಿ ಹಾಗೂ ಶಿಕ್ಷಕ ವೃಂದದವರು, MTC Wabtec ತಂಡದ ಸತೀಶ್ ಕುಮಾರ್, ಪ್ರದೀಪ್ ಕುಮಾರ್, ನೇತ್ರಾವತಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
Thank you very much. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿ ನಮಗೆ welcome ಮಾಡೋದಾಗ್ಲಿ, thank you ಹೇಳೋದಾಗ್ಲಿ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ನಿಮ್ಗೂ thank you very much. ಇವಾಗ ನೀವು ಇಷ್ಟು ಚೆನ್ನಾಗಿ ನಮಗೆ welcome ಮಾಡಿ thank you ಹೇಳಿದಿರಲ್ಲ, ನಿಮ್ಗೂ ಗಿಫ್ಟ್ ನಮ್ಮ ಕಂಪನಿ ಕಡೆಯಿಂದ ನಿಮ್ಗೂ ಒಂದು ಗಿಫ್ಟ್ ಕೊಡ್ತೀವಿ. ಎಲ್ಲರಿಗೂ ಅಲ್ಲ, ಯಾರು ಚೆನ್ನಾಗಿ ಓದ್ತಾರೋ ಮೆರಿಟ್ ಸ್ಟೂಡೆಂಟ್ಸ್ಗೆ ನಾವು ಗಿಫ್ಟ್ ಕೊಡ್ತೀವಿ. ಮೇಡಮ್ ಲಿಸ್ಟ್ ಕೊಡ್ತಾರೆ, ಅದ್ರ ಪ್ರಕಾರ ಕೊಡ್ತೀವಿ. ದಯವಿಟ್ಟು ಒಬ್ರೊಬ್ರು ಆದ್ಮೇಲೆ ಬನ್ನಿ.
ಹೆಂಗಪ್ಪ ಅಂತಂದ್ವಿ, ಆ ಟೈಮಿಗೆ ನಮಗೆ ದೇವರು ಅಪಾರ್ಟ್ಮೆಂಟ್ ಬಂದಂಗೆ ಬೆಂಗಳೂರಿನ Wabtec ಸಂಸ್ಥೆ ನಮ್ಮ ಪಾಲಿಗೆ ದೇವರಾಗಿ ಬಂದಿದ್ದು. ಸೊಂಪನ್ನ 25,000 ಲೀಟ್ರಿಗೆ ಅಂತ ಅನ್ಕೊಂಡಿದ್ದು, ಅದು ಮ್ಯಾಕ್ಸಿಮಮ್ ಒಂದು 40,000 ಲೀಟರ್ಸ್ ಹಿಡಿಯೋಷ್ಟು ಟ್ಯಾಂಕ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಟಾಯ್ಲೆಟ್ ಎಲ್ಲ ರಿಪೇರಿ ಆಗಿ ಹೋಗ್ಬಿಟ್ಟಿತ್ತು, ಅದೆಲ್ಲ ಮಕ್ಕಳದೆಲ್ಲ ಟಾಯ್ಲೆಟ್ ಸರಿ ಮಾಡಿಬಿಟ್ಟು ಟೈಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮತ್ತೆ ಪ್ಲಂಬಿಂಗ್ ವರ್ಕ್ ಮಾಡಿದ್ದಾರೆ. ಮತ್ತೆ ಎಷ್ಟು ಸಾಧ್ಯ ಇದೆಯೋ ಸರ್ ಅಷ್ಟು ಬೆಸ್ಟ್ ನಮಗೆ ಮಾಡಿಕೊಟ್ಟಿದ್ದಾರೆ. ನಾವು ಅನ್ಕೊಂಡಿಕ್ಕಿಂತ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚಾಗಿ ತುಂಬಾ ಚೆನ್ನಾಗಿ ಈ ಕೆಲಸಗಳನ್ನ ನಮಗೆ ನಿರ್ವಹಿಸ್ಕೊಟ್ಟು ಅದನ್ನ ನಾವು ಮರೆಯಕ್ಕಾಗಲ್ಲ. ಮತ್ತೆ ಮಕ್ಕಳಿಗೆ 20 ಜನ ಮಕ್ಕಳಿಗೆ ಕ್ಲಾಸಿಗೆ ಇಬ್ರಿಬ್ರಂತೆ ಅಲ್ಲಿ ಆದರ್ಶ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ಕೊಡ್ತಾ ಇದ್ದಾರೆ. ಉಪಯೋಗಿತ ಬಹುಮಾನ ಅವು ಸುಮ್ಮನೆ ತಗೊಂಡು ಇಡುವಂತದ್ದನ್ನು ಅಲ್ಲ, ನಿಮಗೆ ಎಷ್ಟು ಜೀವನದಲ್ಲಿ ಅದನ್ನ ಕೂತ್ಕೊಂಡು ಬರೀತಾ ಇದ್ರೆ ನಾವು ಯಾವಾಗ್ಲೂ Wabtec ಸಂಸ್ಥೆಯನ್ನ ನೆನೆಸ್ಕೊಂತಾನೆ ಇರ್ಬೇಕು ನೀವು, ಆ ರೀತಿ ಗಿಫ್ಟ್ ಕೊಟ್ಟಿದ್ದಾರೆ. ಮತ್ತೆ ಚೇರ್ಗಳು ನಮ್ಮ ಆಫೀಸ್ ರೂಮ್ಗೆ ಚೇರ್ಗಳು ಕರೆಕ್ಟ್ ಆಗಿರ್ಲಿಲ್ಲ, ಟೀಚರ್ಸ್ ಕಂಫರ್ಟ್ ಆಗ್ತಾ ಇರ್ಲಿಲ್ಲ, ವೀಲ್ ಚೇರ್ಗಳು ಕಂಪ್ಯೂಟರ್ ಲ್ಯಾಬ್ ಹಾಕೊಂಡಿದ್ವಿ ನಾವು. ಹೀಗಾಗಿ ಚೇರ್ಗಳು ಬೇಕು ಅಂತ ಡಿಮ್ಯಾಂಡ್ ಮಾಡಿದಕ್ಕೆ ನಾನು ಯಾವ್ದೋ ಒಂದ್ ಸೆಲೆಕ್ಟ್ ಮಾಡ್ಬಿಟ್ಟಿದ್ದೆ, ಬಟ್ ಸರ್ ಅದು ಎಷ್ಟು ಚೆನ್ನಾಗಿ ಕೊಡ್ಬೇಕು, ನಿಜವಾಗ್ಲೂ ನಮ್ಮ ಆಫೀಸ್ ರೂಮ್ಗೆ ತುಂಬಾ ಸೂಟಬಲ್ ಆಗಿರ್ತಕ್ಕಂಥ ಚೇರ್ಗಳನ್ನ ಕೊಡ್ಸಿದ್ದಾರೆ. ಇಷ್ಟು ಮಾಡಿರ್ತಕ್ಕಂಥದ್ದು ನಾವು ಅವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. ತುಂಬಾ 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 thanks sir. ನಮ್ಮ ಹೀಲಲಿಗೆ ಊರಿನ ಪರವಾಗಿ, ನಮ್ಮ ಶಾಲೆಯ ಶಿಕ್ಷಕರ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ ನಾವು heartfully thank you, thank you so much sir, thank you so much sir. Uma Maheshwar sir, Satish Kumar sir, thank you.
Good morning to respected teachers and principal. Consulted to help the school for proper providing drinking waters and sewage water. Okay. So 1947 is the Independence Day. So what is then Republic Day? Children, Independence Day is August 15th, 1947 you have received from British rulers. So then what is the Republic Day? So Dr. B.R. Ambedkar wrote a constitution law and it was came into the force by 26 January 1950. So that is the difference between Republic Day and Independence Day.
So what Constitution says? Equality, justice, freedom. So Dr. B.R. Ambedkar wrote a very big constitution recognized by worldwide, stating that freedom to everyone, justice to everyone, equality to everyone. So on this occasion, we have to thank national leaders, forefront for independence, Gandhiji, what he said? Non-violence. Through non-violence also we can do something. That's what he proven to the world. What Vallabhbhai Patel said, Vande Bharat, love your country, do something for your country. So Ambedkar given a good constitution. Thank you very much. Thanks for giving this.
ಗಣರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ ಹೀಲಲಿಗೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಗಣರಾಜ್ಯೋತ್ಸವವನ್ನು ಆಚರಿಸಿದ್ದೇವೆ. ಮುಖ್ಯವಾಗಿ ಈ ದಿನ ನಮ್ಮ ಹೀಲಲಿಗೆ ಗ್ರಾಮಕ್ಕೆ MTC Wabtec ಅನ್ನೋ ಕಂಪ್ನಿಯವ್ರು ಬಂದು ಸುಮಾರು ದೊಡ್ಡ ಒಂದು ನೀರಿನ ಟ್ಯಾಂಕ್ ಮತ್ತು ಶೌಚಾಲಯಗಳನ್ನು ನಮ್ಮ ಶಾಲೆಗೆ ಕಟ್ಟಿಸ್ಕೊಟ್ಟಿದ್ದಾರೆ. ಅವರಿಗೆ ಎಲ್ಲ ನಮ್ಮ ಹೀಲಲಿಗೆ ಗ್ರಾಮಸ್ಥರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಲ್ಲ ಟೀಮ್ ಪರವಾಗಿ ಅವರಿಗೆ ನಮ್ಮ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳು ಮತ್ತು ವಂದನೆಗಳನ್ನು ಸಲ್ಲಿಸ್ತೀನಿ. ಈ ದಿನ ನಾವೆಲ್ಲ ಭಾರತ ದೇಶಾದ್ಯಂತ ನಮ್ಮ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ನಿರ್ಮಾಣ ಮಾಡಿದಂತಹ ಎಲ್ಲ ಗಣ್ಯಮಾನ್ಯರಿಗೆ, ಸ್ವತಂತ್ರ ಹೋರಾಟಗಾರರಿಗೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಈ ದಿನ ಇಡೀ ದೇಶ ಮೆಚ್ಚುವಂತಹ ಒಂದು ಫ್ರೀಡಮ್ ಫೈಟರ್ಸ್ಗೆ ವಂದನೆಗಳನ್ನು ಸಲ್ಲಿಸ್ತಾ ಈ ದಿನ ನಮ್ಮ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸಿದ್ದೇವೆ. ಈ ದಿನ ಪ್ರಜೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಆಳಲ್ಪಡುವಂತಹ ನಮ್ಮ ದೇಶದ ಪ್ರಪಂಚದ ಅತಿ ಉನ್ನತ ಮಟ್ಟದ ಪ್ರಜಾಪ್ರಭುತ್ವದ ನಮ್ಮ ದೇಶದ್ದು ಆ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವೆಲ್ಲ ಇಂದು ಸುಭಿಕ್ಷವಾಗಿರ್ಬೇಕಂದ್ರೆ ನಮ್ಮನ್ನ ಕಾಯ್ತಾ ಇರುವಂಥ, ಗಡಿಯನ್ನ ಕಾಯ್ತಾ ಇರುವಂಥ ಯೋಧರನ್ನ, ನಮಗೆ ಅನ್ನ ಕೊಡ್ತಾ ಇರುವಂತಹ ರೈತರನ್ನ, ನಮಗೆ ಒಂದು ತಾಂತ್ರಿಕವಾಗಿ ಇಡೀ ವಿಶ್ವಕ್ಕೆ ಮಾದರಿಯಾಗುವಂಥ ವಿಜ್ಞಾನವನ್ನು ಮಾಡುವಂಥ ವಿಜ್ಞಾನಿಗಳನ್ನ, ನಮ್ಮ ಎಲ್ಲರನ್ನು ಸ್ಮರಿಸ್ತಾ ಈ ದಿನ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಾನು ಮತ್ತೊಮ್ಮೆ ವೆಬ್ಟೆಕ್ ಸಂಸ್ಥೆಗೆ ವೈಯಕ್ತಿಕವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀವಿ. ಅವರೆಲ್ಲ ಮುಖ್ಯಸ್ಥರು ಬಂದಿದ್ದಾರೆ, ಅವ್ರಿಗೂ ನಾನು ವೈಯಕ್ತಿಕ ಅಭಿನಂದನೆಗಳನ್ನು ವಂದನೆಗಳನ್ನು ಸಲ್ಲಿಸ್ತೇನೆ.
ನಾಡಿನ ಸಮಸ್ತ ಜನರಿಗೆ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಏನ್ ಹೇಳ್ಬೇಕು, ನಮ್ಮ ಫ್ರೀಡಮ್ ಫೈಟರ್ಸ್ ನೆನೆಸ್ಕೋಬೇಕಾ, ಗಡಿ ಭಾಗದಲ್ಲಿ ಇರುವಂತ ನಮ್ಮ ಸೈನಿಕರು ನೆನೆಸ್ಕೋಬೇಕಾ, ಕಣ್ಣಲ್ಲಿ ನೀರು ಬರುತ್ತೆ. ಈ ದಿನ ನಾವು ಇಷ್ಟು ಸ್ವತಂತ್ರವಾಗಿ ಪ್ರತಿಯೊಂದನ್ನು ಅನುಭವಿಸ್ತಿದ್ದೀವಿ, ಅವರಿಗೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಸಾಲದು. ಈ ದಿನ ಹೀಲಲಿಗೆ ಸರ್ಕಾರಿ ಶಾಲೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗಣ್ಯರಿಗೂ thanks ಹೇಳ್ತೀವಿ. ಸ್ಪೆಷಲಿ ನಮ್ಮ ಮೀಡಿಯಾ ನನ್ನ ಈ ಒಂದು ಗಣರಾಜ್ಯೋತ್ಸವ, 77ನೇ ಗಣರಾಜ್ಯೋತ್ಸವ.
ಮುಂದಿನ ನೃತ್ಯ 8ನೇ ತರಗತಿ, 6ರಿಂದ 8ನೇ ತರಗತಿ ಹೆಣ್ಣು ಮಕ್ಕಳಿಂದ ನೃತ್ಯ.
ಆಚರಣೆಗೆ ನನ್ನನ್ನು ಕರೆಸಿದ್ದು ಬಹಳ ಸಂತೋಷವಾಗಿದೆ. ಮತ್ತು ಹೀಲಲಿಗೆ ಗ್ರಾಮದ ಈ ಸರ್ಕಾರಿ ಶಾಲೆಗೆ MTC Wabtec ಕಂಪನಿಯವರು ಸುಮಾರು ಸ್ಪಾನ್ಸರ್ ಮಾಡಿದ್ದಾರೆ.
ತಯಾರಿರಿ ಮಕ್ಕಳ.
ನೀರಿನ ವ್ಯವಸ್ಥೆ ಆಗ್ಬೋದು, ಶೌಚಾಲಯ ಆಗ್ಬೋದು. ಅವರಿಗೆ ಒಂದು ಧನ್ಯವಾದವನ್ನು ತಿಳಿಸ್ತಾ ಇನ್ನಷ್ಟು ಅವರ ಕಂಪನಿ ದೊಡ್ಡದಾಗಲಿ ಅಂತ ನಾನು ಹಾರೈಸ್ತೇನೆ. Thank you. Mrs Universe, Sudha Ventures Global Events founder.
7th National Republic Day.
ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ನಮ್ಮ ಭಾರತ ಈ ಒಂದು ಗಣರಾಜ್ಯೋತ್ಸವ ಹಬ್ಬವನ್ನ ಆಚರಿಸ್ತೇವೆ.
Thanks for giving this opportunity. Like recently, I came to know that from this government school, the children are struggling
ಪ್ರಜೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಆಳಲ್ಪಡುವಂತಹ ಇಂತಹ ಮಹಾನ್ ಗ್ರಂಥವನ್ನ, ಸಂವಿಧಾನವನ್ನ ನಮಗೆ ಕೊಟ್ಟಂತಹ ಮಹನೀಯರಾದಂತಹ ಬಿ.ಆರ್.
good drinking water, quality water is not available over here, and toilets for girls and boys.
Ambedkar ಅವರನ್ನ, ಗಾಂಧೀಜಿಯವರನ್ನ, ನೆಹರೂರವರನ್ನ, Sardar Vallabhbhai ಪಟೇಲ್ರನ್ನ, ಅನೇಕ ಕ್ರಾಂತಿಕಾರಿಗಳಾಗಿ ತಮ್ಮ ಪ್ರಾಣವನ್ನ ಮುಡುಪಾಗಿಟ್ಟಂತಹ ಪ್ರತಿಯೊಬ್ಬ ಮಹನೀಯರನ್ನ ನಾವು ಸ್ಮರಿಸ್ತಾ ಈ ದಿನ ಗಣರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ನಮ್ಮ
There is no toilet. So we taken this opportunity to our management. They told that okay, happily they are accepted the budget. So we have implemented quality drinking water and toilets for children. Thank you very much. Thanks for this opportunity.
Satish Kumar from
ಪ್ರಧಾನಮಂತ್ರಿಗಳಿಂದ ನಾನು ಮತ್ತೊಮ್ಮೆ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೊಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
and we are here to we happily contribute the water filters tank and restroom to the employees,
ಜೈ Hind, Jai Karnataka ಮಾತೆ. ಧನ್ಯವಾದಗಳು sir.
madam,
school students.
ತುಂಬಾ ಧನ್ಯವಾದಗಳು madam.
And Wabtec
ಬೇರೆ ಕಾರ್ಯಕ್ರಮ ಇರೋದ್ರಿಂದ ಬೇರೆ ಕಡೆ ಅಟೆಂಡ್ ಆಗ್ಬೇಕಾಗಿರೋದ್ರಿಂದ ನಾಗವೇಣಿ madam ಅವರು ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದಾರೆ.
Wabtec Society is the main. Thank you.
ಜೋರಾದ ಚಪ್ಪಾಳೆ ಮೂಲಕ.